ವಾರದ ಹಿಂದೆಯಷ್ಟೇ ಊರಿಗೆ ಬಂದವ ಸ್ನೇಹಿತರ ಜೊತೆ ಹೋದವನ ಹತ್ಯೆ. ಊರಿನಲ್ಲಿ ಸಣ್ಣ ಪುಟ್ಟ ಗಲಾಟೆ, ಇದರಿಂದ ಬೆಳಗಾವಿಯಲ್ಲಿ ಹೋಟೆಲ್ ಇಟ್ಕೊಂಡು ಜೀವನ ನಡೆಸ್ತಿದ್ದ. ವಾರದ ಹಿಂದೆಯಷ್ಟೇ ಊರಿಗೆ ಬಂದಿದ್ದವ ರಾತ್ರಿ ಸ್ನೇಹಿತರ ಜೊತೆ ಹೋಗುವುದಾಗಿ ಹೇಳಿ ಹೋದವನು ಬೆಳಿಗ್ಗೆ ಹೆಣವಾಗಿ ಪತ್ತೆಯಾಗಿದ್ದಾನೆ. ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ ದೊಡ್ಡಬಳ್ಳಾಪುರ ನಗರ ಹೊರವಲಯದ ಬಾಶೆಟ್ಟಿ ಹಳ್ಳಿಯಲ್ಲಿ ಈ ಒಂದು ಘಟನೆ ನಡೆದಿದ್ದು, ಘಟನೆಯಲ್ಲಿ ಬುಲೆಟ್ 38 ವರ್ಷದ ರಘು ಹತ್ಯೆಯಾಗಿದ್ದಾನೆ. ದೊಡ್ಡಬಳ್ಳಾಪುರ ನಗರದ ತ್ಯಾಗರಾಜ ನಗರ ನಿವಾಸಿಯಾಗಿದ್ದ ಆತ ಕಳೆದ ರಾತ್ರಿ ಸ್ನೇಹಿತರ ಜೊತೆ ಹೋಗುವುದಾಗಿ ತನ್ನ ತಾಯಿಗೆ ಹೇಳಿ ಹೋದವ ಕೊಲೆಯಾಗಿದ್ದಾನೆ. ಬಾಶೆಟ್ಟಿಹಳ್ಳಿಯ ಯಲಹಂಕ ರಸ್ತೆಯಲ್ಲಿ ಬುಲೆಟ್ ರಘು ನನ್ನ ದುಷ್ಕರ್ಮಿಗಳು ಕೊಲೆ ಮಾಡಿದ್ದಾರೆ. ಇಟ್ಟಿಗೆಯಿಂದ ಹೊಡೆದು ಹತ್ಯೆ ಮಾಡಿರುವ ಆರೋಪಿಗಳು ಪರಾರಿಯಾಗಿದ್ದಾರೆ. ಸ್ಥಳಕ್ಕೆ ಹೆಚ್ಚುವರಿ ಪೊಲೀಸ್ ವರಿಷ್ಠಾಧಿಕಾರಿ ನಾಗರಾಜು, ದೊಡ್ಡಬಳ್ಳಾಪುರ ಗ್ರಾಮಾಂತರ ಪೊಲೀಸ್ ಠಾಣೆ ಇನ್ಸ್ಪೆಕ್ಟರ್ ಸಾದಿಕ್ ಪಾಷಾ ಭೇಟಿ ನೀಡಿ ಪರಿಶೀಲನೆ ನಡೆಸಿದ್ದಾರೆ. ಕೊಲೆ ಪ್ರಕರಣ ಸಂಬಂಧ ಮಾಧ್ಯಮಕ್ಕೆ ಪ್ರತಿಕ್ರಿಯೆ ನೀಡಿದ ಹೆಚ್ಚುವರಿ ಪೊಲೀಸ್ ವರಿಷ್ಠಾಧಿಕಾರಿ ನಾಗರಾಜು, ಕೊಲೆಯಾದ ಬುಲೆಟ್ ರಘು ದೊಡ್ಡಬಳ್ಳಾಪುರದ ತ್ಯಾಗರಾಜ ನಗರದ ನಿವಾಸಿ. ಈ ಹಿಂದೆ ಗಲಾಟೆ ಮಾಡಿಕೊಂಡಿದ್ದು ರಾಜಿ ಮಾಡಿಕೊಂಡಿದ್ದರೂ 7-8 ವರ್ಷಗಳ ಹಿಂದೆ ಬೆಳಗಾವಿಯಲ್ಲಿ ಹೋಟೆಲ್ ಇಟ್ಕೊಂಡು ಜೀವನ ಮಾಡ್ತಿದ್ದ. ಅಲ್ಲಿಯ ಹುಡುಗಿಯನ್ನ ಪ್ರೀತಿಸಿ ಅಲ್ಲಿಯೇ ವಾಸವಾಗಿದ್ದ. ವಾರದ ಹಿಂದೆಯಷ್ಟೇ ಊರಿಗೆ ಬಂದಿದ್ದ. ಕಳೆದ ರಾತ್ರಿ ಸ್ನೇಹಿತರ ಜೊತೆ ಹೋಗುವುದಾಗಿ ತನ್ನ ತಾಯಿಗೆ ಹೇಳಿ ಮನೆಯಿಂದ ಹೊರಗೆ ಬಂದಿದ್ದ. ಆತನ ಜೊತೆ ಬಂದಿದ್ದ ಸ್ನೇಹಿತರ ಯಾರೂ ಇಲ್ಲ. ಮದ್ಯದ ನಶೆಯಲ್ಲಿ ಗಲಾಟೆ ನಡೆದಿರುವ ಸಾಧ್ಯತೆ ಇದೆ. ಇಟ್ಟಿಗೆಯಿಂದ ಹೊಡೆದು ಕೊಲೆ ಮಾಡಲಾಗಿದ್ದು, ದೊಡ್ಡಬಳ್ಳಾಪುರದ ಸ್ನೇಹಿತರೇ ಕೊಲೆ ಮಾಡಿರುವ ಸಂಶಯವಿದೆ. ವಿಚಾರಣೆ ಮಾಡಲಾಗುತ್ತಿದೆ. ಶೀಘ್ರವೇ ಆರೋಪಿಗಳ ಪತ್ತೆ ಮಾಡುವುದಾಗಿ ಹೇಳಿದ್ದಾರೆ.
ದೊಡ್ಡಬಳ್ಳಾಪುರ ನಗರ ತ್ಯಾಗರಾಜ ಕಾಲೋನಿನಲ್ಲಿದ್ದಾನೆ. 38 ವರ್ಷ. ಕಳೆದ 6-7 ವರ್ಷದಿಂದ ಬೆಳಗಾಮಲ್ಲಿ ಒಂದು ಖಾನಾವಳಿ ಹೋಟೆಲ್ ಇಟ್ಕೊಂಡು ಅಲ್ಲೇ ಒಂದು ಹುಡುಗಿನ ಲವ್ ಮಾಡಿ ಮದುವೆ ಮಾಡ್ಕೊಂಡು ಅಲ್ಲೇ ವಾಸ ಇದ್ದಾನೆ. ಒಂದು ವಾರದ ಹಿಂದೆ ಬಂದಿದ್ದಾನೆ ಅಂತ ಮಾಹಿತಿ ಇದೆ. ಈ ಹಿಂದೆ ಒಂದಿಬ್ಬರ ಜೊತೆ ಗಲಾಟೆ ಮಾಡಿಕೊಂಡು ಒಂದು ಕೇಸ್ ಎನ್ಕೌಂಟರ್ ಆಗಿ ಅವ್ರನ್ನ ಕಾಂಪ್ರಮೈಸ್ ಮಾಡ್ಕೊಂಡಿದ್ರಂತೆ. ನಿನ್ನೆ ಸಾಯಂಕಾಲ ಒಂದು 6 ಗಂಟೆಗೆ ಅವ್ರ ತಾಯಿಗೆ ನಾನು ಹೊರಗಡೆ ಫ್ರೆಂಡ್ಸ್ ಜೊತೆ ಹೋಗಿ ಬರ್ತೀನಿ ಅಂತ ಹೇಳಿ ಬಂದಿದ್ದಾನೆ. ಅವ್ರ ಜೊತೆಯಲ್ಲಿದ್ದಂಥ ಫ್ರೆಂಡ್ಸೂ ಅವರು ಯಾರು ಈಗ ಕಂಡು ಬರ್ತಾ ಇಲ್ಲ. ಅದ್ರ ಮೇಲೆ ತನಿಖೆ ನಡೀತಾ ಇದೆ. ಆ ಡೀಟೇಲ್ಸ್ ಅವ್ರು ಸಿಕ್ಕಿದ ನಂತರ ಗೊತ್ತಾಗ್ತದೆ.
ಯಾವ ರೀತಿ ಮರ್ಡರ್ ಮಾಡಿದ್ದಾರೆ ಸರ್ ಅವರು?
ಅವರು ತಿವಿದು ಮಾಡಿದ್ದಾರೆ, ಕಲ್ಲೊಂದು ಎತ್ತಾಕಿದ್ದಾರೆ. ಆಲ್ಕೋಹಾಲಿಕ್ ಡ್ರಂಕನ್ ಸ್ಟೇಜಲ್ಲಿ ಕಂಪ್ಲೀಟ್ ಜಾಸ್ತಿ ಕುಡಿದಿದ್ದಾರೆ. ಆ ತಲೆ ಮೇಲೆ ಕಲ್ಲು ಎತ್ತಾಕಿದ್ದಾರೆ. ಅದು ಅವ್ರ ಫ್ರೆಂಡ್ಸ್ ಸಿಕ್ಕಿದ ಮೇಲೆ ತನಿಖಾಂಶ ಗೊತ್ತಾಗ್ತದೆ.
ಮೇಲ್ನೋಟಕ್ಕೆ ಸ್ಥಳೀಯ ಫ್ರೆಂಡ್ಸೇ ಮಾಡಿರೋದಾ ಇಲ್ಲ ಬೇರೆ ಯಾರು?
ಅದು ಮೇಲ್ನೋಟಕ್ಕೆ ಹಂಗೆ ಕಾಣಿಸ್ತಾ ಇದೆ. ಅವ್ರನ್ನ ಈಗಾಗಲೇ ತಂಡ ರಚನೆ ಮಾಡಿದ್ವಿ. ಅವ್ರ ಪತ್ತೆ ಆದ ತಕ್ಷಣ ಗೊತ್ತಾಗ್ತದೆ. ತನಿಖೆ ಮುಂದುವರೆದಿದೆ.
ಈತನ ಹಿನ್ನೆಲೆ ಏನಾದ್ರು ರೌಡಿ ಶೀಟರ್ ಏನಾದ್ರು ಇತ್ತಾ ಸರ್?
ಈ ರೌಡಿ ಶೀಟ್ ಏನೇ ಇಲ್ಲ, ಸಣ್ಣ ಒಂದು ಘಟನೆ, ಒಂದು ಸಿಂಪಲ್ ಹರ್ಟ್ ಕೇಸ್ ಒಂದು ಆಗಿತ್ತು. ಈಗ ಯಾವುದೋ ಆಕ್ಟಿವಿಟಿ ಇರಲಿಲ್ಲ ಕಳೆದ 10 ವರ್ಷದಿಂದ ಅಂತ ಹೇಳ್ತಿದ್ದಾರೆ. ಚೆಕ್ ಮಾಡಿ.
Okay, thank you.